ಸೊ ನಂಗೆ ಶೂಟಿಂಗ್ ಮಾಡೋ ಟೈಮಲ್ಲಿ ನಂಗೆ ತುಂಬ ಖುಷಿ ಆಯಿತು. ಏನಕ್ಕಂದರೆ usually bubbly girl next door romantic comedies ಮಾಡ್ತಾ ಬಂದಿದ್ದೀನಿ. ಇದೊಂದು ಒಂಥರ ಡಿಫ್ರೆಂಟ್ ಆಗಿದೆ ನನ್ನ ರೋಲ್. ಸೊ ನಂಗೆ ತುಂಬ ಖುಷಿ ಆಯಿತು, ಆಡಿಯನ್ಸ್ಗೂ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಸೊ ನನಗೆ ಇವಾಗ ಇನ್ನೂ ಜಾಸ್ತಿ ಖುಷಿ ಆಗ್ತಾ ಇದೆ.
ಬಟ್ ಇದರಲ್ಲಿ ಸಿನಿಮಾ ಮಾಡ್ಬೇಕಾದ್ರೆ ನಿಮ್ಗೆ ಏನಾದರೂ ಎಕ್ಸ್ಪೀರಿಯನ್ಸ್ ಏನಾದರೂ ಆಗಿದೆಯಾ ನಿಮಗೆ? ಗುಡ್ ಎಕ್ಸ್ಪೀರಿಯನ್ಸ್, ಬ್ಯಾಡ್ ಎಕ್ಸ್ಪೀರಿಯನ್ಸ್?
ಯಾವ ಎಕ್ಸ್ಪೀರಿಯನ್ಸ್ ಅಂದರೆ ಏನು?
ಅಲ್ಲ, ಶೂಟಿಂಗ್ ಟೈಮಲ್ಲಿ, ಸಿನಿಮಾ ಮಾಡೋ ಟೈಮಲ್ಲಿ ಸಿನಿಮಾ ಮಾಡೋ ಟೈಮಲ್ಲಿ ಯಾವ್ದಾದ್ರು ಎಕ್ಸ್ಪೀರಿಯನ್ಸ್ ಏನಾದರೂ ಆಗಿದೆಯಾ ನಿಮಗೆ? ಅಂದರೆ ಯಾವ್ದಾದ್ರು ಗುಡ್ ಎಕ್ಸ್ಪೀರಿಯನ್ಸ್ ಇರ್ಬೋದು, ಇಲ್ಲ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಇರ್ಬೋದು.
ಗುಡ್ ಎಕ್ಸ್ಪೀರಿಯನ್ಸ್ ಏನು ಅಂದರೆ, ಇಂಥ ಒಂದು ಒಳ್ಳೆ ತಂಡ ಸಿಕ್ಕಿದ್ದಾರೆ. ಸೊ ಅವ್ರ ಜೊತೆ ಆ bonding, it was it was a beautiful experience. ಎಲ್ಲ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು.
ಇದರಲ್ಲಿ ಇದರಲ್ಲಿ ಚಾಲೆಂಜಿಂಗ್ ಅಂತ ಏನು, ಯಾವ ಸೀನಲ್ಲಿ ಅನ್ಸಿದೆ?
ನಾನು ಹೇಳ್ತೀನಿ ಚಾಲೆಂಜಿಂಗ್ ಯಾವ ಸೀನ್ ಅನ್ಸಿದೆ ಅಂತ. ನೀವು ಆ ದೋಣಿ ಸೀನ್ ನೋಡಿದ್ರಾ, ಡೆಡ್ ಬಾಡಿ ಡಿಸ್ಪೋಸ್ ಮಾಡೋದು? ಸೊ ಆ ದೋಣಿ ಸೀನ್ ಆದಮೇಲೆ ಅನಿಯವ್ರಿಗೆ ದೋಣಿ ಓಡ್ಸೋಕೆ ಬರಲ್ಲ, ಅದು ನಾನೇ ಓರ್ ತಗೊಂಡು ಓಡಿಸ್ ವಾಪಸ್ಸು ಎವ್ರಿ ಟೇಕ್ ಆದಮೇಲೆ ನಾನೇ ಓಡಿಸ್ಕೊಂಡು ಬಂದೆ. So first day of shoot ಬೇರೆ, ನನ್ನ ಕೈಯೆಲ್ಲ ಸ್ವಲ್ಪ ನೋವಾಯಿತು. ಅದೊಂದು ಚೂರು ಇಂಟ್ರೆಸ್ಟಿಂಗ್ ಆಯ್ತಿತ್ತು ಎಕ್ಸ್ಪೀರಿಯನ್ಸ್.
ಬಟ್ ನೀವು ಇಷ್ಟಿನ ತನಕ ನೋಡಿ ಯಾವುದೋ ಸಿನಿಮಾ ಮಾಡೇ ಇರಲಿಲ್ಲ, ತುಂಬ ದಿವಸ ಆಯಿತು ಗ್ಯಾಪ್ ಆಗಿ ನಿಮಗೆ. ಬಟ್ ಈ ಸಿನಿಮಾ ಸೆಲೆಕ್ಟ್ ಮಾಡ್ಕೊಳಕ್ಕೆ ಕಾರಣ ಇದೆ ಮೇಡಮ್ ಇದರಲ್ಲಿ?
ನಂದು ವಿಭಿನ್ನವಾದಂಥ ಕ್ಯಾರೆಕ್ಟರು, ಪಾತ್ರ. ನಾನು ಈ ಥರ ಪಾತ್ರ ಆ್ಯಕ್ಚುಲಿ ಅಟೆಂಪ್ಟ್ ಮಾಡಿಲ್ಲ, ಮೊದಲನೇ ಸಲ. ಒಂಥರ ಕಾಮಿಡಿನೂ ಇದೆ, ಒಂಥರ ಒಂಥರ ಫನಿ ಆಗಿದೆ, ಬಟ್ ಒಂಥರ ಸೀರಿಯಸ್ ಆಗಿದೆ. So character, it's beautiful character, ಅದಕ್ಕೆ ಒಪ್ಕೊಂಡಿದ್ದು ಇದನ್ನು. ಇದಾದಮೇಲೆ you I ಮತ್ತು ಎಡಗೈ ಅಪಘಾತಕ್ಕೆ ಕಾರಣ, ಇನ್ನೂ ಎರಡು ಚಿತ್ರ ಈ ವರ್ಷ ರಿಲೀಸ್ ಆಗುತ್ತೆ. Thank you.